ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಮನೆಮದ್ದನ್ನು ಹೇಳಿಕೊಡ್ತಿದ್ದೀನಿ. ಇದು ಪವರ್ಫುಲ್ ರೆಮಿಡಿ. ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗದೇ ಇರುವುದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಮನೆಗೆ ನಮ್ಮ ಮನೆ ದೇವತೆಗಳು ಒಳಕ್ಕೆ ಪ್ರವೇಶ ಮಾಡದೇ ಇರುವುದು, ಮನೆಯಲ್ಲಿ ಸದಾ ಕಲಹ ಗಲಾಟೆ, ಮನೆಯಲ್ಲಿ ಪೂರ್ಣವಾಗಿ ಯಾವುದೇ ತರಹ ಹಣದ ಸಮಸ್ಯೆ ಆಗಬಹುದು, ಎಲ್ಲ ದೋಷಗಳನ್ನು ಯಾವ ರೀತಿ ನಾವೇ ನಿವಾರಣೆ ಮಾಡಿಕೊಳ್ಳಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತಾ ಹೋಗುತ್ತೀನಿ. ಬನ್ನಿ ಸ್ನೇಹಿತರೆ. ಮನೆ ಎಂದ ಮೇಲೆ ಒಂದು ನೆಮ್ಮದಿ ಇರಬೇಕು ಹಾಗೂ ಮನೆ ದೇವತೆಯ ಆಶೀರ್ವಾದ ಸದಾ ಇರಬೇಕು. ಮನೆ ದೇವತೆಯ ಆಶೀರ್ವಾದದ ಜೊತೆಗೆ ನಾವು ನಂಬಿರುವ ದೇವರುಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡಬೇಕು. ಅದಕ್ಕೂ ಮೊದಲು ಇರುವವರು ಮನೆಯಲ್ಲಿ ನೆಮ್ಮದಿಯಿಂದ ಇರಬೇಕು. ಆ ಮನೆಯಲ್ಲಿ ಯಾವುದೇ ನಕಾರಾತ್ಮಕತೆ ಅಥವಾ ಯಾವುದೇ ನೆಗೆಟಿವ್ ಎನರ್ಜಿ ಇಲ್ಲದ ಹಾಗೆ ಮಾಡುವುದು ಯಾವ ರೀತಿ ಎನ್ನುವುದನ್ನು ನೋಡುತ್ತಾ ಹೋಗೋಣ. ಮನೆ ಎಂದರೆ ಪ್ರತಿಯೊಬ್ಬರಿಗೂ ಒಂದು ಗೂಡು, ಒಂದು ಸೂರು, ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಸ್ವಂತ ಮನೆ ಮಾಡುವುದು ಪ್ರತಿಯೊಬ್ಬರ ಕನಸು. ಆ ಸ್ವಂತ ಮನೆ ಈಡೇರಿದ ಮೇಲೆ ಆ ಮನೆಯಲ್ಲಿ ಕೆಲವೊಂದು ಗಲಾಟೆಗಳು, ತೊಂದರೆಗಳು ಬರದ ಹಾಗೆ ಯಾವ ರೀತಿ ನೋಡಿಕೊಳ್ಳಬೇಕು, ಆ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಯಾವ ರೀತಿ ಹೊರಹಾಕಬೇಕು ಎನ್ನುವುದು ತುಂಬ ಜನಕ್ಕೆ ಗೊತ್ತಿರುವುದಿಲ್ಲ. ಸುಮ್ಮನೆ ಬೇಕಾದ ಹಾಗೆ ಬೇಕಾಬಿಟ್ಟಿ ಹಣವನ್ನು ಖರ್ಚು ಮಾಡುತ್ತಾರೆ. ಕೆಲವರು ಹೇಳಿದ್ದನ್ನೆಲ್ಲ ಮಾಡುತ್ತಾ ಹೋಗುತ್ತಾರೆ. ಆದರೂ ಸಹ ನಮಗೆ ಏಳಿಗೆ ಆಗುವುದಿಲ್ಲ, ಮನೆಯಲ್ಲಿ ನೆಮ್ಮದಿ ಸಿಗುವುದಿಲ್ಲ. ಮೊದಲು ಮನೆ ಅಂದ ತಕ್ಷಣ ಮುಖ್ಯ ದ್ವಾರ. ಮುಖ್ಯ ದ್ವಾರದಲ್ಲಿ ಯಾವ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ನಮ್ಮ ಮನೆಗೆ ಅಂಟಿರುವಂತಹ ದೋಷಗಳು, ನೆಗೆಟಿವ್ ಎನರ್ಜಿ ಯಾವ ರೀತಿ ಹೊರ ಹೋಗುತ್ತದೆ ಹಾಗೂ ನಮ್ಮ ಮನೆಗೆ ದೇವತೆಗಳನ್ನು ಯಾವ ರೀತಿ ಪ್ರವೇಶ ಮಾಡಬೇಕು ಎನ್ನುವುದನ್ನು ಈಗ ತಿಳಿಯುತ್ತಾ ಹೋಗೋಣ. ಮೊದಲು ಬೇರೆಯವರ ಬಳಿ ಹೋಗಲಿಕ್ಕಾಗದು. ಹೋದರೂ ಸಹ ಅಲ್ಲಿ ಪರಿಹಾರ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ತುಂಬ ಜನಕ್ಕೆ. ಈಗ ಪರಿಹಾರ ಮಾಡಿರುವುದು ಹೇಗೆ ಗೊತ್ತಾಗುತ್ತದೆ ನಮಗೆ? ಸುಮ್ಮನೆ ಅವರು ಕೇಳಿದಷ್ಟು ದುಡ್ಡನ್ನು ಕೊಟ್ಟು ಬರುತ್ತೀರಾ, ಆ ಪರಿಹಾರ ಆಗಿದೆಯೋ ಆಗುವುದಿಲ್ಲವೋ ಅದು ಗೊತ್ತಿಲ್ಲ, ಅವರು ಮಾಡುತ್ತಾರೋ ಮಾಡುವುದಿಲ್ಲವೋ ಅದು ಗೊತ್ತಿರುವುದಿಲ್ಲ. ಹಾಗಾಗಿ ಮನೆಯಲ್ಲೇ ನೀವು ಮಾಡಬಹುದಾದ ಈ ಸಿಂಪಲ್ ರೆಮಿಡಿಯನ್ನು ಒಂದು ಸಾರಿ ಮಾಡಿ ನೋಡಿ ಸ್ನೇಹಿತರೆ. ಎಂಥದ್ದೇ ದೃಷ್ಟಿ ಇರಲಿ ಅಥವಾ ಎಂಥದ್ದೇ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಲ್ಲಿರಲಿ. ಅಥವಾ ಯಾವುದೇ ಅನಾರೋಗ್ಯದಿಂದ ಅಂದರೆ ವೈದ್ಯರ ಬಳಿ ಹೋದರೆ ಅವರು ಯಾವುದೇ ರೀತಿಯ ಕಾಯಿಲೆಗಳು ನಿಮ್ಮಲ್ಲಿ ಇಲ್ಲ, ಆದರೆ ನಿಮಗಾಗುತ್ತಿರುವ ಬಾಧೆ ಯಾರಲ್ಲೂ ಹೇಳಲಿಕ್ಕಾಗದು. ಯಾರಿಗಾದರೂ ಹೇಳಿದರೆ ಮೂರು ಮೂರು ದಿವಸಕ್ಕೂ ಇವಳದ್ದು ಇದ್ದಿದ್ದೆಯಾ, ಇವರದ್ದು ಇದ್ದಿದ್ದೆಯಾ ಅನ್ನುವ ಅಪಮಾನಗಳು. ನೋಡಿದ್ರಲ್ಲ ಸ್ನೇಹಿತರೆ, ಅಮ್ಮನಲ್ಲಿ ಹೂ ಪ್ರಸಾದವಾಯಿತು. ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು, ಹಾಗೆ ದೇವರುಗಳ ಮೇಲೆ ಮೊದಲು ನಂಬಿಕೆ ಇರಬೇಕು. ಎಲ್ಲವರೂ ಕೆಟ್ಟವರಲ್ಲ, ಎಲ್ಲವರೂ ಒಳ್ಳೆಯವರಲ್ಲ. ಆ ರೀತಿ ಪ್ರತಿಯೊಬ್ಬರೂ ದುಡ್ಡು ಕಿತ್ತು ಮೋಸ ಮಾಡುವುದಿಲ್ಲ. ಮೊದಲು ನೀವು ಹೋಗುವ ದಾರಿ ಚೆನ್ನಾಗಿರಲಿ. ಈ ಸಿಂಪಲ್ ರೆಮಿಡಿಯನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಸ್ನೇಹಿತರೆ. ಏನು ಇಲ್ಲ ಸ್ನೇಹಿತರೆ, ಒಂದು ಕುಂಬಳಕಾಯಿಯನ್ನು ತೆಗೆಯಬೇಕು. ಆ ಕುಂಬಳಕಾಯಿಯನ್ನು ಒಂದು ಒಂಬತ್ತೊಂಬತ್ತು ಬಾರಿ ನಿಮ್ಮ ಮನೆಯ ಒಳಭಾಗದಲ್ಲೇ ಎಷ್ಟು ಜಾಗಗಳಿದೆ, ಅಡಿಗೆ ಮನೆ, ದೇವರ ಮನೆ ಹಾಗೂ ಹಾಲ್ ಮತ್ತು ಬಾತ್ರೂಮ್, ಪ್ರತಿಯೊಂದಕ್ಕೂ ಎಲ್ಲ ಮೂಲೆಗಳ ಮೂಲೆಗೂ ಒಂಬತ್ತು ಬಾರಿ ದೃಷ್ಟಿಯನ್ನು ತೆಗೆಯಬೇಕು. ಒಳಭಾಗದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೂ ಒಂಬತ್ತು ಬಾರಿ ದೃಷ್ಟಿಯನ್ನು ತೆಗೆದು ಆನಂತರ ಹೊಸಲಿನಿಂದ ಹೊರಭಾಗಕ್ಕೆ ಬರಬೇಕು. ಮನೆಯ ಹೊರಭಾಗದಲ್ಲಿ ಹೊಸಲ ಹೊರಭಾಗದಲ್ಲಿ ನಿಂತು ಅದನ್ನು ಹೊಸಲಿನಿಂದ ಕೆಳಕ್ಕೆ ಇಟ್ಟುಕೊಳ್ಳಿ. ಅಂದರೆ ಹೊಸಲ ಮೇಲೆ ಇಟ್ಟು ಒಡೆಯಬಾರದು. ಹೊಸಲಿನಿಂದ ಕೆಳಕ್ಕೆ ಇಟ್ಟು ಆ ಕುಂಬಳಕಾಯಿಯನ್ನು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಆ ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಿ ಸ್ವಲ್ಪ ಹೂವುಗಳನ್ನು ಹಾಕಿ, ತದನಂತರ ಅದಕ್ಕೆ ಒಂದು ಎರಡು ಕಡ್ಡಿಯನ್ನು ಹಚ್ಚಿ ಧೂಪ ದೀಪವನ್ನು ತೋರಿದ ನಂತರ ನಿಮ್ಮ ಮನೆ ದೇವರಲ್ಲಿ ಸಂಕಲ್ಪ ಮಾಡಿಕೊಳ್ಳಿ ಸ್ನೇಹಿತರೆ. ಸಂಕಲ್ಪವನ್ನು ಮಾಡಿಕೊಂಡು ನನಗೆ ಇಂತಹ ದೋಷಗಳಿದೆ, ನನ್ನ ಮನೆಯಲ್ಲಿ ಯಾವುದೇ ಕೆಟ್ಟ ರೀತಿಯ ದೋಷಗಳಿದ್ದರೂ ಇಂದಿಗೆ ಎಲ್ಲ ಪರಿಹಾರ ಆಗಲಿ, ನನ್ನ ಮನೆಗೆ ನನ್ನ ನಂಬಿರುವ ದೇವತೆಗಳು ಪ್ರವೇಶ ಮಾಡಲಿ ಎಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ತದನಂತರ ಯಾವುದಾದರೂ ದೇವರ ಮಂತ್ರ ಗೊತ್ತಿದ್ದರೆ ಆ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಿ. ಓಂ ನರಸಿಂಹಾಯ ನಮಃ, ಇದು ಸಹ ಹಾಗೆ ಬರುತ್ತದೆ ಸ್ನೇಹಿತರೆ. ಅಥವಾ ಇದ್ಯಾವುದು ಬೇಡ ಎನ್ನುವವರು ನಿಮ್ಮ ಮನೆದೇವತೆಯ ದೇವರ ಹೆಸರುಗಳನ್ನು ಮನಸ್ಸಿನಲ್ಲೇ ನೂರ ಎಂಟು ಬಾರಿ ಜಪಿಸಬಹುದು. ಅದಾದ ನಂತರ ಅದರ ಮೇಲೆ ಕರ್ಪೂರವನ್ನು ಹಚ್ಚಿ ಆ ತೆಂಗಿನಕಾಯಿ ಮತ್ತು ಕುಂಬಳಕಾಯಿಯನ್ನು ಒಂದೇ ಏಟಿಗೆ ಛೇದನ ಮಾಡಿ, ಆ ಛೇದನ ಆದಂತಹ ಕುಂಬಳಕಾಯಿಗೆ ಸ್ವಲ್ಪ ಕುಂಕುಮವನ್ನು ಹಚ್ಚಿ ಸವರಿ, ಪೂರ್ಣವಾಗಿ ಸವರಬೇಕು. ಅದನ್ನು ನಿಮ್ಮ ಹೊಸಲಲ್ಲಿ ಆ ಬದಿಗೊಂದು ಭಾಗ ಈ ಬದಿಗೊಂದು ಭಾಗವನ್ನು ಇರಿಸಿ, ತದನಂತರ ಆ ತೆಂಗಿನಕಾಯಿಯನ್ನು ಸ್ವಲ್ಪ ದೂರ, ಅಂದರೆ ಮನೆಯ ಹೊಸಲಿನಿಂದ ಸ್ವಲ್ಪ ದೂರ, ಅದಕ್ಕೆ ಯಾವುದೇ ರೀತಿಯ ಅರಿಶಿಣ ಕುಂಕುಮ ಬೇಡ, ಹಾಗೆ ಇರಿಸಿ. ತದನಂತರ ಹೆಣ್ಣು ಮಕ್ಕಳು ಅದಕ್ಕೆ ಪೂಜೆಯನ್ನು ಮಾಡಿ ಸ್ನೇಹಿತರೆ. ಹೆಣ್ಣು ಮಕ್ಕಳು ಹೊಸಲ ಪೂಜೆಯನ್ನು ಮಾಡಿ, ಹೊಸಲಿನಲ್ಲಿ ಯಾವುದೇ ದೋಷಗಳಿದ್ದರೂ ನಿವಾರಣೆ ಆಗಿ ನನ್ನ ಮನೆಗೆ ನನ್ನ ದೇವತೆಗಳು ಹಾಗೂ ಯಾವುದೇ ಕೆಟ್ಟ ಶಕ್ತಿಗಳಿದ್ದರೂ ಹೊರಕ್ಕೋಗಿ ನನ್ನ ದೇವತೆಗಳು ನನ್ನ ಮನೆಯನ್ನು ಪ್ರವೇಶ ಮಾಡಲಿ ಎನ್ನುವ ರೀತಿ ಒಂದು ಪೂಜೆಯನ್ನು ಹೊಸಲಿಗೆ ಮಾಡಿ.
ಹೊಸಲನ್ನು ಅಚ್ಚುಕಟ್ಟಾಗಿ ಸಾರಿಸಿ, ಪ್ರತಿನಿತ್ಯ ಹೊಸಲನ್ನು ಸಾರಿಸಿ ಗುಡಿಸಿ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ವಾಸ ಮಾಡುವುದಿಲ್ಲ ಸ್ನೇಹಿತರೆ. ಈ ಪರಿಹಾರವನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದರ ರಿಸಲ್ಟ್ ಏನು ಅನ್ನುವುದನ್ನು. ಒಬ್ಬ ಮನುಷ್ಯನಿಗೆ ಮನೆ ಎಂಬುದು ಅತಿ ಮುಖ್ಯ. ಏಕೆಂದರೆ ಮನೆ ಇಲ್ಲದೆ ಯಾರೂ ಸಹ ಇರಲಾರದು. ಒಂದು ಪ್ರಾಣಿಯೂ ಸಹ ಅದಕ್ಕೆ ಬೇಕಾದ ರೀತಿ ಒಂದು ಮನೆಯನ್ನು ಮಾಡಿಕೊಂಡಿರುತ್ತದೆ ಸ್ನೇಹಿತರೆ. ಅದಕ್ಕೆ ಹೇಗೆ ಬೇಕು ಆ ರೀತಿ ಅದರ ಬಾಯಿಂದಲೇ ಒಂದು ಬಲೆಯ ರೀತಿ ಮನೆಯನ್ನು ಕಟ್ಟಿಕೊಂಡಿರುತ್ತದೆ. ಅದಕ್ಕೆ ಆ ಗೂಡಿನಲ್ಲಿ ನೆಮ್ಮದಿ, ಸುಖ, ಶಾಂತಿ ಎನ್ನುವುದು ಅಚ್ಚುಕಟ್ಟಾಗಿರುತ್ತದೆ. ಆದರೆ ನಮಗೆ ಆ ರೀತಿಯಲ್ಲ. ನಮಗೆ ಮನುಷ್ಯರಿಗೆ ನಮ್ಮ ನಮಗೆ ಎಷ್ಟು ಜನ ಸಂಬಂಧಿಗಳಿರುತ್ತಾರೋ ಅಷ್ಟೇ ಜನ ನಮಗೆ ಶತ್ರುಗಳಿರುತ್ತಾರೆ. ಎಲ್ಲರೂ ಸಹ ನಮ್ಮ ಜೊತೆ ಒಡನಾಟದಲ್ಲೇ ಇರುತ್ತಾರೆ, ನಮ್ಮ ಬೆನ್ನಿಗೆ ಚೂರಿ ಹಾಕುತ್ತಾರೆ. ಅಂದರೆ ನಿಮ್ಮ ಜೊತೆ ಚೆನ್ನಾಗಿರಬಹುದು, ನಿಮ್ಮ ಹಿತಶತ್ರುಗಳಾಗಬಹುದು, ನಿಮ್ಮ ಸ್ನೇಹಿತರಾಗಬಹುದು. ಈಗಿನ ಕಾಲದಲ್ಲಿ ಯಾರನ್ನೂ ಸಹ ನಂಬಲಿಕ್ಕಾಗ ನಂಬಲಿಕ್ಕಾಗದು ಸ್ನೇಹಿತರೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಬಲ್ಲರು ಅಲ್ಲವಾ? ಅದಕ್ಕಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಸಿಂಪಲ್ ರೆಮಿಡಿಯನ್ನು ಮಾಡುತ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದೃಷ್ಟಿ ಇದ್ದರೂ ಕೂಡ ನಿವಾರಣೆ ಆಗುತ್ತದೆ. ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಕುಂಬಳಕಾಯಿಯಿಂದ ಒಂದು ದೃಷ್ಟಿಯನ್ನು ಯಾವ ರೀತಿ ತೆಗೆಯಬೇಕು ಎಂದು. ಅಂದರೆ ದೃಷ್ಟಿಗೆ ನಿಮ್ಮ ಮನೆಯ ಹೊರಭಾಗದಲ್ಲಿ ಕಟ್ಟಬೇಕು ಎಂದು ತಿಳಿಸಿಕೊಟ್ಟಿದ್ದೆ. ಆದರೆ ಈಗ ದೃಷ್ಟಿಯನ್ನು ಯಾವ ರೀತಿ ನೀವೇ ನಿವಾರಣೆ ಮಾಡಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದೀನಿ. ಯಾವುದೇ ಪಂಡಿತರು ಬೇಡ, ಯಾವುದೇ ಪೂಜೆ ಬೇಡ, ಯಾವ ಪುನಸ್ಕಾರ ಬೇಡ ಸ್ನೇಹಿತರೆ. ನಿಮ್ಮಲ್ಲಿ ಹಣ ಇದ್ದರೂ ಹಣ ಇಲ್ಲದಿದ್ದರೂ ನೀವೇ ಮನೆಯಲ್ಲಿ ಸ್ವತಃ ಮಾಡಿ ನೋಡಿ ಈ ಪರಿಹಾರವನ್ನು, ನೀವೇ ಹೇಳುತ್ತೀರಾ ಇದರ ರಿಸಲ್ಟ್ ಏನು ಎನ್ನುವುದನ್ನು. ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಅನುಮಾನ ಬೇಡ. ನಾವಿಲ್ಲಿ ಸಾವಿರಾರು ರೂಪಾಯಿ ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ ಅಂತ ಕೇಳುತ್ತಿಲ್ಲ. ನೀವೇ ಮಾಡಿ, ನೀವೇ ಪರಿಹಾರ ಮಾಡಿ, ನೀವೇ ನೋಡಿ. ಇದನ್ನು ಯಾವ ಗುರುಗಳು ಸಹ ಬಂದು ನಿಮ್ಮ ಮನೆಗೆ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ನೀವೇ ಮಾಡಿಕೊಂಡರೆ ನಿಮ್ಮ ಮನೆಯಲ್ಲಿ ಯಾವುದೇ ದೋಷಗಳಿದ್ದರೂ ಕೂಡ ನಿವಾರಣೆಯಾಗಿ ನಿಮ್ಮ ಮನೆಗೆ ನೆಮ್ಮದಿ, ಸುಖ, ಶಾಂತಿ ಹಾಗೂ ಮನೆ ದೇವತೆಗಳು ಬಂದು ನೆಲೆಸುತ್ತಾರೆ. ಮೊದಲು ಒಂದು ಮನೆ ಎಂದ ಮೇಲೆ ದೇವತೆಗಳಿರಬೇಕು. ಆ ದೇವತೆಗಳು ಇದ್ದರೇನೆ ಆ ಮನೆಗೊಂದು ಕಳೆ ಸ್ನೇಹಿತರೆ. ಈಗ ನಮಗೆ ಹೇಗೆ ನಮಗೆ ಒಂದು ಹೃದಯ, ಒಂದು ಕಿಡ್ನಿ ಈ ರೀತಿ ಇರುತ್ತದೆ, ಆ ರೀತಿ ಮನೆಯಲ್ಲೂ ಸಹ ದೇವತೆಗಳು ಇದ್ದರೆ ಆ ಮನೆ ಒಂದು ನೆಮ್ಮದಿಯಿಂದ, ಸುಖ ಸಮೃದ್ಧಿಯಿಂದ ಇರುತ್ತದೆ. ಮನೆಯಲ್ಲಿ ದೇವತೆಗಳೇ ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ನಾವು ಮನುಷ್ಯರು ವಾಸ ಮಾಡಲಿಕ್ಕಾಗದು ಸ್ನೇಹಿತರೆ. ಪ್ರತಿಯೊಬ್ಬರೂ ಹೇಳಬಹುದು ಇದರಿಂದ ಆಗುತ್ತೋ ಇಲ್ಲವೋ, ಸುಮ್ಮನೆ ಇವರಿಗೆ ವಿಡಿಯೋಗೋಸ್ಕರ ಹೇಳ್ತಿದ್ದಾರೆ. ಇಲ್ಲ ಸ್ನೇಹಿತರೆ, ಇದು ಸಿಂಪಲ್ ಪರಿಹಾರ, ಒಂದು ಸಾರಿ ಮಾಡಿ ನೋಡಿ, ನೀವು ಹೇಳ್ತೀರಾ ಇದರಿಂದ ನನಗೇನು ರಿಸಲ್ಟ್ ಸಿಕ್ತು ಅಂತ ನೀವೇ ಹೇಳ್ತೀರಾ ಸ್ನೇಹಿತರ. ಇದನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಾದರೂ ಮಾಡ್ಬೋದು, ಅಥವಾ ಮಂಗಳವಾರ, ಗುರುವಾರ, ಭಾನುವಾರ ಮಾಡ್ಕೋಬೋದು, ಅಥವಾ ಶುಕ್ರವಾರನೂ ಮಾಡ್ಬೋದು ಸ್ನೇಹಿತರೆ. ಸಿಂಪಲ್ ರೆಮಿಡಿ ಇದು. ಯಾವುದೇ ದೃಷ್ಟಿ ಇರಲಿ, ನಿಮಗೆ ಮನೇಲಿ ನೆಮ್ಮದಿ ಇಲ್ಲ, ಕಲಹ, ಯಾವಾಗಲೂ ಕೆಲವು ಮನೆಗಳಲ್ಲಿ ಜಗಳ, ಈಗ ಗಂಡ ಮನೆಯಿಂದ ಹೊರಟ ಹೊರಡ್ತಾ ಇರ್ತಾನೆ ಆಫೀಸ್ಗೆ, ಮನೆಯಲ್ಲಿ ಜಗಳ. ಆಫೀಸಿಂದ ಮನೆಗೆ ಬಂದರೆ ಜಗಳ, ಅತ್ತೆ ಸೊಸೆಯರಿಗೊಂದಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಜಗಳ, ಅತ್ತೆ ಮಾವನ ನಡುವೆ ಜಗಳ. ಇದನ್ನೆಲ್ಲ ನೋಡಿ ನೋಡಿ ಜಿಗುಪ್ಸೆ ಆಗಿರುತ್ತೆ. ಎಷ್ಟೋ ಸರಿ ಎಲ್ಲಾದರೂ ಹೋಗಿ ಕೇಳಿದಾಗ ಅವ್ರು ಮಾಡಿಸಿದ್ದಾರೆ, ಇವ್ರು ಮಾಡಿಸಿದ್ದಾರೆ, ಪರಿಹಾರ ಏನು? ಪರಿಹಾರ ಮಾಡಿಸೋಕ್ಕೆ ಐದು ಸಾವಿರ ಕೊಡಿ, ಐವತ್ತು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ನಾವು ಪರಿಹಾರ ಮಾಡ್ತೀವಿ ಅಂತಾರೆ. ಅಷ್ಟು ದುಡ್ಡು ನಮ್ಮ ಹತ್ರ ಇರಲ್ಲ. ಇದ್ರೂ ಆ ಕೊಟ್ಟರು ಅದು ಆಗುತ್ತೋ ಇಲ್ವೋ ಅನ್ನುವ ಅನುಮಾನ ನಮ್ಮಲ್ಲಿರುತ್ತೆ. ಅದಕ್ಕಾಗಿ ಈ ಪರಿಹಾರವನ್ನು ನೀವೇ ಮನೆಯಲ್ಲಿ ಮಾಡ್ಕೊಳ್ಳಿ. ಈ ಪರಿಹಾರ ತುಂಬಾ ಪವರ್ಫುಲ್ ಪರಿಹಾರ ಸ್ನೇಹಿತರೆ. ಈ ಪರಿಹಾರದಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ, ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ, ನಿಮ್ಮ ಮನೆ ದೇವತೆಗಳು ನಿಮ್ಮ ಮನೆಗೆ ಬಂದು ವಾಸ ಮಾಡ್ತಾರೆ. ಈ ಮಾಹಿತಿ ಇಷ್ಟವಾದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು.